ಅಂದರು ನೀ ನನ್ನ ದೇವರು, ಜಗಕ್ಕೆ ಮುಕ್ಕೋಟಿ ದೇವರು, ನೀ ನನ್ನ ದೇವರು.
ಕನ್ನಡಿಗರ ಮಾನ ಸ್ವಾಭಿಮಾನ ನಿನ್ನಂತ ಕಚ್ಚಿ ನಾಯಿಗೆ ಗೊತ್ತೈತಿ. ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಅರಿತಿರೋ ನಾಡೈತಿ, ಕಿತ್ತೂರು ದೇಶ ಅಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡಗ ನೀನು ಜೀವ ಭಯ ತೋರಿಸ್ತಿ. ಕಿತ್ತೂರು ಗೆದ್ದು ಉದ್ದ ಬೀಳುವೆ ತಾಯೆ, ಇಲ್ಲದಿದ್ದರ ರಣದಾಗ ಬಿದ್ದು ಹೋಗುವೆ. ಇದು ಕದ್ದ ಮಾತಿನಿಂದ ಶಪಥಗೈದ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ. ಚಿನ್ನ ಜೀವನದಲ್ಲಿ ಎದ್ದು ಬಿದ್ದು ಮೈ ಪಡ್ಕೊಂಡು ನಿಂತಿರೋ ದೇಹ ಕಣ ಇದು. ಹಾವಳಿ ದೀಪಾವಳಿ ಎರಡು ನನ್ ಕ್ಯಾರೆಕ್ಟರ್ ಅಲ್ಲೇ ಇದೆ. ಸಲ್ಲ ಹೊಡೆ ಸೀನೆ ಇಲ್ಲ ಡಾರ್ಲಿಂಗ್, ಸೊಮ್ಮು ನುಗ್ತಾ ಇದೆ, ತೊಡೆ ತಟ್ತಾ ಇರೋದೆ. ಈ ಕೈ ಕರ್ನಾಟಕದ ಆಸ್ತಿ. ಈ ಐದು ಬೆರಳಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ ಬಂದಿರೋದು ಈ ಚರಿತ್ರೆಯಲ್ಲೇ ಇಲ್ಲ. ಚಟೈ ಜೈ ಸಿಂಹ. ಜೀವನದಲ್ಲಿ ಎದ್ದು ಬಿದ್ದು ಮೈ ಪಡ್ಕೊಂಡು ನಿಂತಿರೋ ದೇಹ ಕಣ ಇದು. ಹಾವಳಿ ದೀಪಾವಳಿ ಎರಡು ನನ್ ಕ್ಯಾರೆಕ್ಟರ್ ಅಲ್ಲೇ ಇದೆ. ಸಲ್ಲ ಹೊಡೆ ಸೀನೆ ಇಲ್ಲ ಡಾರ್ಲಿಂಗ್, ಸುಮ್ಮು ನುಗ್ತಾ ಇದೆ, ತೊಡೆ ತಟ್ತಾ ಇರೋದೆ.
या देवी सर्वभूतेषु लक्ष्मीरूपेण संस्थिता, नमस्तस्यै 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 नमो नमः।
ऐगिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते। सिंहरूढा चतुर्भुजा स्कन्दमाता यशस्विनी धवलवर्णा विशुद्धचक्रस्थितो पञ्चमदुर्गा।
రాను అని కాదు అని అంతలేసి మాటలని సంతకొచ్చే చూడవయ్యో చిన్నది. కాదనంటే అవుననిలే, లేదనంటే ఉందనిలే, ఆడవారి మాట తీరు వేరులే. అవునా మైనా మా.
సిగ్గు సిగ్గంటూనే చిన్నదో చిన్నదో సిరంత దాచిందా చిన్నదో చిన్నదే.